ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಉತ್ತರ ಪ್ರದೇಶದಲ್ಲಿ yogiadityanath ಸರ್ಕಾರ ದಿಢೀರಂತ ಒಂದು ಆದೇಶವನ್ನು ಹೊರಡಿಸ್ಬಿಟ್ಟಿದೆ. ಏನಂದ್ರೆ, ಇಡೀ ರಾಜ್ಯದಲ್ಲಿ ಜಾತಿ ನಿಷೇಧ. ಬಾ, ಕೇಳೋದಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಹೇಗೆ ಹೂ ಮುಡಿಸ್ತಾರೆ ನೋಡಿ ಕಿವಿಗೆ. ಇಡೀ ಲಾಲ್ ಬಾಗೆ ತಂದು ನಿಮ್ ಕಿವಿ ಮೇಲೆ ಇಡ್ತಾರೆ, ಆದ್ರೂ ನಿಮ್ಗೆ ಗೊತ್ತಾಗೋದೇ ಇಲ್ಲ. ಆ ಮಟ್ಟಕ್ಕೆ ಕೇಳಿದವ್ರು ಏನ್ ಅನ್ಸ್ಕೋಬೇಕು, ಎಂಥ ಮಾದರಿ ರಾಜ್ಯ, ಎಂಥ ಮಾದರಿ ಆದೇಶ, ಇದಕ್ಕಿಂತ ಮಾದರಿಯಾದಂತಹ ಸೂಪರ್ ಆದ ಆಡಳಿತ ಜಗತ್ತಿನಲ್ಲೇ ಇರೋದಕ್ಕೆ ಸಾಧ್ಯ ಇಲ್ಲ. ಶತಶತಮಾನಗಳಿಂದ ಈ ದೇಶಕ್ಕೆ ಅಂಟಿರುವ ದೊಡ್ಡ ರೋಗ ಜಾತಿ ವ್ಯವಸ್ಥೆಯ ವಿರುದ್ಧ ಅತಿ ದೊಡ್ಡ ದಾಳಿ, ಜಾತಿ ವ್ಯವಸ್ಥೆ ಛಿದ್ರ ಛಿದ್ರ, ಉತ್ತರ ಪ್ರದೇಶದಲ್ಲಿ ಜಾತಿ ನಿಷೇಧ. ಹೀಗೆ ಯೋಚನೆ ಮಾಡೋದಕ್ಕೆ ಏನೆಲ್ಲ ಮಸಾಲೆ ಬೇಕೋ, ಏನೆಲ್ಲ ಡ್ರಾಮಾ ಬೇಕೋ ಆ ಡ್ರಾಮಾ ಎಲ್ಲವನ್ನು ಆದಿತ್ಯನಾಥ್ ಸರ್ಕಾರ ಉತ್ತರ ಪ್ರದೇಶದಲ್ಲಿ ಮಾಡ್ತಾ ಇದೆ. ಸೊ ವಾಸ್ತವ ಏನು? ಇಷ್ಟಕ್ಕೂ ಇದ್ದಕ್ಕಿದ್ದ ಹಾಗೆ ಈ ಜಾತಿ ನಿಷೇಧ ಅನ್ನೋದು ಯಾಕೆ ಬಂತು? ಕೋರ್ಟ್ ಆದೇಶವೊಂದನ್ನು ಹೇಗೆ ಇವರು ಉಲ್ಟಾ ತಿರುಗಿಸಿ ದಲಿತರನ್ನ ಬಲಿಪಶು ಮಾಡೋದಕ್ಕೆ, ದಲಿತರಿಗೆ ಒದಗಿಸಿರುವ ಸೌಲಭ್ಯಗಳನ್ನ, ಅವರಿಗಿರುವ ರಕ್ಷಣೆಯನ್ನ ಕಿತ್ಕೊಳ್ಳೋದಕ್ಕೆ ಉತ್ತರ ಪ್ರದೇಶದ ಆದಿತ್ಯನಾಥ್ ಸರ್ಕಾರ ಮಾಡ್ತಿರುವಂತಹ ಷಡ್ಯಂತ್ರ ಏನು, ಎಲ್ಲವನ್ನು ವಿವರಿಸ್ತೀನಿ. ಕಳೆದ ವಾರ ಅಲಹಾಬಾದ್ ಹೈಕೋರ್ಟ್ ಒಂದು ಆದೇಶವನ್ನು ಕೊಡ್ತು, ಒಂದು ಜಡ್ಜ್ಮೆಂಟ್ ಕೊಡ್ತು. ಯಾವ ಕೇಸಿಗೆ ಸಂಬಂಧಪಟ್ಟಂತೆ ಅಂದ್ರೆ, ಈ ಜಾತಿ ಜಾಡ್ಯದಲ್ಲಿ ನರಳುತ್ತಾ ಇರ್ತಾರಲ್ಲ, ನನ್ನ ಜಾತಿನೇ ಶ್ರೇಷ್ಠ, ನಾನು ಮೇಲ್ ಜಾತಿ, ನಾನು ಆ ಜಾತಿ ಈ ಜಾತಿ ಅಂತ ಹೇಳ್ಕೊಂಡು ಆ ಜಾತಿ ಶ್ರೇಷ್ಠ ವ್ಯಸನವನ್ನ ಕೇವಲ ಮನಸ್ಸಿನ ಒಳಗೆ ಬಾಯಿಯೊಳಗೆ ಇಟ್ಕೊಳ್ಳದೆ ಕೆಲವರೆಲ್ಲ ತಮ್ಮ ಗಾಡಿಗಳ ಮೇಲೆ ಅಂಟಿಸ್ಕೊಂಡು ಓಡಾಡ್ತಿರ್ತಾರೆ. ಒಂದು ಅಂಥ ಜಾತಿ ಇಂಥ ಜಾತಿ ಅಂತ ಸ್ಟಿಕ್ಕರ್ಗಳು ಹಾಕೊಂಡು ಓಡಾಡ್ತಿರ್ತಾರೆ. ಅದರ ವಿರುದ್ಧ ಅಲಹಾಬಾದ್ ಹೈಕೋರ್ಟ್ನಲ್ಲಿ ಯಾರೋ ಒಬ್ಬರು ಪ್ರಕರಣ ದಾಖಲಿಸಿದ್ರು, ಅದರ ತೀರ್ಪಿತ್ತು. ಅದರಲ್ಲಿ ಜಾತಿ ವೈಭವೀಕರಿಸುವಂತಹ ಯಾವುದೇ ಇದು ಗಾಡಿಗಳ ಮೇಲೆ ಇರಬಾರ್ದು, ಜಾತಿ ವೈಭವೀಕರಣ ನಿಲ್ಲಬೇಕು ಅಂತ ಅಲಹಾಬಾದ್ ಹೈಕೋರ್ಟ್ ಆದೇಶವನ್ನು ಕೊಡ್ತು. ಆ ಆದೇಶವನ್ನು ನೆಪವಾಗಿಟ್ಕೊಂಡು ಉತ್ತರ ಪ್ರದೇಶದ ಸರ್ಕಾರ, yogiadityanath ಸರ್ಕಾರ ತಾನೇನೋ ದೊಡ್ಡ ನೋಬಲ್ ಕೆಲಸ ಮಾಡ್ತಿದ್ದೀರಿ ಅನ್ನೋ ರೀತಿಯಲ್ಲಿ, ಅದು ಒಂದಕ್ಕೆ ಮಾತ್ರ ಅಲ್ಲ, ಬ್ಲ್ಯಾಂಕೆಟ್ ಬ್ಯಾನ್ ಅನ್ನೋ ರೀತಿಯಲ್ಲಿ ಎಲ್ಲದಕ್ಕೂ ಅನ್ವಯ ಆಗೋ ಹಾಗೆ ಜಾತಿನೇ ಇಲ್ಲ ನಮ್ಮ ರಾಜ್ಯದಲ್ಲಿ, ಜಾತಿ ನಿಷೇಧ, ಕಂಪ್ಲೀಟ್ ಬ್ಯಾನ್, ಜಾತಿನೇ ಇಲ್ಲ, ಜಾತಿ ಕುರಿತಾಗಿ ಯಾರು ಮಾತಾಡಂಗೇ ಇಲ್ಲ ಅಂತ ಹೇಳಿ 10 ಅಂಶಗಳ ಆದೇಶವೊಂದನ್ನು ಹೊರಡಿಸ್ತು. ಏನೋ 10 ಅಂಶಗಳು ಅಂತ ನೋಡೋದಾದ್ರೆ, NCRB ದಾಖಲೆಗಳಿದಾವಲ್ಲ, ನ್ಯಾಷನಲ್ ಕ್ರೈಮ್ ರಿಪೋರ್ಟ್ಸ್ ಬ್ಯೂರೋ, ಅದರಲ್ಲಿ ಪ್ರತಿಯೊಂದು ಕ್ರೈಮ್ ಬಗ್ಗೆಯನ್ನು ಸಹ ಮೆನ್ಷನ್ ಆಗುತ್ತೆ. ಅದನ್ನು ಕೇಂದ್ರ ಸರ್ಕಾರ ಒಟ್ಟುಗೂಡಿಸಿ ಇಡೀ ದೇಶದ್ದು ಪ್ರತಿ ವರ್ಷ ರಿಲೀಸ್ ಮಾಡುತ್ತೆ. ಕಳೆದ ವರ್ಷ ನಮ್ಮ ದೇಶದಲ್ಲಿ ಎಷ್ಟೆಲ್ಲ ಕ್ರೈಮ್ಗಳಾಯಿತು, ಯಾವ್ಯಾವ ಸಾವಾಯಿತು, ಹೇಗಾಯಿತು, ಏನು ಎತ್ತ ಅಂತ.
ಆ ರಿಪೋರ್ಟ್ಸ್ ಇದೆಯಲ್ಲ, ಅದರಲ್ಲಿ ಜಾತಿಯನ್ನ ಮೆನ್ಷನ್ ಮಾಡಬಾರ್ದು, ಜಾತಿಯನ್ನ ಮೆನ್ಷನ್ ಮಾಡಬಾರ್ದು. ಎರಡನೇದು, ಪೊಲೀಸ್ ದಾಖಲೆಗಳಲ್ಲಿ ಜಾತಿಯ ಕಾಲಂ ಇರಬಾರ್ದು. ಯಾವುದೇ ಪೊಲೀಸ್ ದಾಖಲೆಗಳು ತಗೊಳ್ಳಿ, ವೆರಿಫಿಕೇಶನ್ನು ಏನೇನೋ ಇರ್ತಾವಲ್ಲ ಪೊಲೀಸ್ ದಾಖಲೆಗಳು, ಅದರಲ್ಲಿ ಯಾವುದರಲ್ಲೂ ಜಾತಿ ಕಾಲಂ ಇರಬಾರ್ದು. ಜಾತಿ ಹೆಸರು ಕೈ ಬಿಡುವ ಬಗ್ಗೆ ಪೂರ್ಣ ಪ್ರಮಾಣದ ಆದೇಶ ಬರೋವರೆಗೂ, ಇದು ಪ್ರಾಥಮಿಕ ಆದೇಶ ಅಂತೆ, ಆದರೆ ತಕ್ಷಣದಿಂದ ಜಾರಿ. ಪೂರ್ಣ ಪ್ರಮಾಣದ ಆದೇಶ ಬರೋವರೆಗೂ ಸರ್ಕಾರಿ ದಾಖಲೆಗಳಲ್ಲಿ ಜಾತಿ ಕಾಲಮನ್ನ ಖಾಲಿ ಬಿಡಬೇಕು, ಜಾತಿ ಕಾಲಮನ್ನ ಖಾಲಿ ಬಿಡಬೇಕು. ಠಾಣೆಗಳಲ್ಲಿ ಜಾತಿ ಆಧಾರಿತ ಕಾಲಂ ಅಥವಾ ನಾಮಫಲಕ ತೆಗಿಬೇಕು. ಏನಾದರೂ ನಾಮಫಲಕಗಳು ಕಾಲಂಗಳು ಇದ್ರೆ ಪೊಲೀಸ್ ಠಾಣೆಗಳಲ್ಲಿ ಅದನ್ನೆಲ್ಲ ತೆಗೆದು ಬಿಡಬೇಕು. ಇನ್ನು ಐದನೇದು, ಬಂಧನ ಜಪ್ತಿ ಸಮಯದಲ್ಲಿ ಜಾತಿ ಕೇಳಬಾರ್ದು. ಯಾರನ್ನಾದ್ರೂ ಬಂಧಿಸೋದು ಜಪ್ತಿ ಮಾಡೋದು ಮಾಡುವಾಗ ಅವ್ರು ಜಾತಿ ಕೇಳೋ ಹಾಗಿಲ್ಲ. ಸೂಪರ್. ನಂಬರ್ 6, ವಾಹನಗಳ ಮೇಲೆ ಜಾತಿ ಹೆಸರು ಹಾಕಿದ್ರೆ ದಂಡ ವಿಧಿಸಲಾಗುವುದು. ಅಲಹಾಬಾದ್ ಹೈಕೋರ್ಟ್ನ ತೀರ್ಪು ಆಕ್ಚುಲಿ ಇದು. ಈ ಊರು ಇಂತಹ ಜಾತಿಗೆ ಸೇರಿದ ಊರು ಅನ್ನುವಂತಹ ನಾಮಫಲಕಗಳನ್ನ ಹಾಕಿದ್ರೆ ಅದನ್ನ ತಕ್ಷಣ ತೆರವುಗೊಳಿಸಿ ಕಿತ್ತು ಬಿಸಾಕ್ಬೇಕು. ನೈಸ್. ಜಾತಿ ಹೆಸರಿನಲ್ಲಿ ಯಾವುದೇ ರ್ಯಾಲಿಗಳಿಗೆ ಅವಕಾಶ ಇಲ್ಲ. ರಾಜಕೀಯ ವ್ಯಕ್ತಿಗಳು ಮಾಡ್ತಿರ್ತಾರಲ್ಲ, ಆ ಜಾತಿಗೊಂದು ರ್ಯಾಲಿ, ಈ ಜಾತಿ, ಅದಕ್ಕೆ ಯಾವುದಕ್ಕೂ ಅವಕಾಶ ಇಲ್ಲ, ಯಾವುದಕ್ಕೂ ಅವಕಾಶ ಇಲ್ಲ. ಜಾತಿ ವೈಭವೀಕರಣ, ನಿಂದನೆ ಸಾಮಾಜಿಕ ಜಾಲತಾಣಗಳಲ್ಲಿ ಮಾಡ್ತಾರಲ್ಲ, ಅದರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ, ಅದರ ವಿರುದ್ಧ ಕ್ರಮ. ವೈಭವೀಕರಣ ಮಾಡಿದ್ರು ಕ್ರಮ, ನಿಂದನೆ ಮಾಡಿದ್ರು ಕ್ರಮ. ನೈಸ್. ಮತ್ತು ಕೊನೆಯದಾಗಿ 10ನೇ ಅಂಶ, SC ST atrocity ಪ್ರಕರಣಗಳಲ್ಲಿ ಮಾತ್ರ ಜಾತಿ ಕೇಳಬೇಕು. ಅದರಲ್ಲಿ ಮಾತ್ರ ಜಾತಿ ಕೇಳಬೇಕು. ಆ ಜಾತಿ ಅದರಲ್ಲಿ ಕೇಳಲಿಲ್ಲ ಅಂದ್ರೆ ಆ ಪ್ರಕರಣಕ್ಕೆ ಅರ್ಥನೇ ಇರಲ್ವಲ್ಲ. ಸೊ ಅದರಲ್ಲಿ ಜಾತಿ ಕೇಳಬಹುದಂತೆ. ಈ 10 ಅಂಶಗಳನ್ನು ಇಟ್ಟು ಒಂದು ಆದೇಶವನ್ನ ಸರ್ಕಾರ ಹೊರಡಿಸ್ಬಿಟ್ಟಿದೆ ಉತ್ತರ ಪ್ರದೇಶದಲ್ಲಿ. ಜಾರಿ, ಜಾತಿ ನಿಷೇಧ. ವಾಸ್ತವದಲ್ಲಿ ಇದನ್ನ ನಾವು ಇಷ್ಟು ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಇದೆಯಾ? ಅಥವಾ ಇವರ ಉದ್ದೇಶ ಈ ತರ ಇದೆಯಾ ನೇರವಾಗಿ? ಇದು ಸದುದ್ದೇಶನ? ಖಂಡಿತ ಸಾಧ್ಯ ಇಲ್ಲ. ಜಾತಿ ಅನ್ನೋದು ಈ ದೇಶದ ಜನರ ರಕ್ತದಲ್ಲಿ ಬೆರೆತು ಹೋಗಿರುವಂತಹದ್ದು. ನೀವು ಒಂದೊಂದು ಹಳ್ಳಿಗೆ ಹೋಗಿ ಉತ್ತರ ಪ್ರದೇಶದಲ್ಲಿ ನೀವು ಸುಮ್ಮನೆ ಒಬ್ಬರ ಕಡೆ ಕೈ ತೋರಿಸ್ಬಿಟ್ಟು ಯಾರನ್ನಾದ್ರೂ ಹೋಗೋ ಅವ್ನ ಜಾತಿ ಯಾವ್ದು ಹೇಳು ಅಂತೇಳಿ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ಊರುಗಳಲ್ಲಿ. ನಾರ್ತ್ ಇಂಡಿಯಾದಲ್ಲಿ ಅದೇ ಗೋಳು, ಕರ್ನಾಟಕದಲ್ಲೂ ಆಲ್ಮೋಸ್ಟ್ ಕೆಲವು ಹಳ್ಳಿಗಳಲ್ಲಿ ಅದೇ ಪರಿಸ್ಥಿತಿ ಇವತ್ತಿಗೂ ಇದೆ. ಕೆಲವು ಕಡೆ ಮಾತ್ರ ಒಂಚೂರು ಬದಲಾವಣೆಗಳು ಕಾಣಬಹುದು compare to North India. ಉತ್ತರ ಭಾರತಕ್ಕೆ ಹೋಲಿಸಿ ನೋಡಿದ್ರೆ ದಕ್ಷಿಣ ಭಾರತದಲ್ಲಿ ಒಂದು ಮಟ್ಟಕ್ಕೆ ಒಂಚೂರು ನಾವೆಲ್ಲೋ ಬೆಟರ್ ಅನ್ನಿಸ್ಬೋದೇನೋ, ಅಷ್ಟು ಮಟ್ಟಕ್ಕಿದೆ. ಮತ್ತೆ ಇನ್ನು ಹೋಟೆಲ್ ಪ್ರವೇಶ ನಿಷೇಧ, ಬಾರ್ಬರ್ ಶಾಪಲ್ಲಿ ನಿಷೇಧ, ದೇವಸ್ಥಾನ ಪ್ರವೇಶ ನಿಷೇಧ, ಅವ್ರು ಇಲ್ಲಿ ಬರಂಗಿಲ್ಲ, ಅವ್ರು ಅಲ್ಲಿ ಹೋಗಂಗಿಲ್ಲ, ಇವ್ರು ಇಲ್ಲಿ ಇದು ಮಾಡಂಗಿಲ್ಲ, ಆ ನೀರು ಕುಡಿಯಂಗಿಲ್ಲ, ಈ ನೀರು ಮುಟ್ಟಂಗಿಲ್ಲ, ಈ ರೀತಿ ಮದುವೆ ಆಗಂಗಿಲ್ಲ, ಕುದುರೆ ಮೇಲೆ ಮೆರವಣಿಗೆ ಬರಂಗಿಲ್ಲ, ಎಂತೆಂಥದ್ದೋ ವಿಚಾರವಾಗಿ DJ ಹಾಕಿದ್ರು ಸಹ ಕೀಳ್ ಜಾತಿಯವನು ನೀನು DJ ಹಾಕ್ತೀಯ ನಿನ್ನ ಮದುವೆಗೆ ಅಂತಹ ದಾಳಿ ಮಾಡಿ ಹಲ್ಲೆ ಮಾಡಿ ತಲೆ ಬುರುಡೆ ಹೊಡೆದಾಕಿ ಕೊಲೆಗಳು ನಡೆದಿರುವಂತಹ ಪ್ರಕರಣಗಳು ದಿನ ಬೆಳಗಾದ್ರೆ ವರದಿ ಆಗ್ತವೆ ದೇಶದಲ್ಲಿ ಯಾವುದೋ ಒಂದು ಮೂಲೆಯಿಂದ. ಅಷ್ಟು ಮಟ್ಟಕ್ಕೆ ಜಾತಿ ಅನ್ನೋದು ಬೇರೂರು ಬಿಟ್ಟಿದೆ, ರಕ್ತದಲ್ಲಿ ಊರ್ಬಿಟ್ಟಿದೆ. ಆದ್ರೆ ಇವರು ಈ ರೀತಿ ಪೇಪರಲ್ಲಿ ಒಂದು 10 ಪಾಯಿಂಟ್ ಹಾಕ್ಬಿಟ್ಟು ನಾಳೆಯಿಂದ ಜಾತಿ ಇಲ್ಲ ಅಂದಿದ ತಕ್ಷಣ ಆಗ್ಬಿಡುತ್ತ, ಜಾತಿ ಇಲ್ಲ ಅಂದ ತಕ್ಷಣ ಆಗ್ಬಿಡುತ್ತ. ಅದರ ಉದ್ದೇಶ ಜಾತಿ ಇಲ್ಲದಾಗಿಸೋದಲ್ಲ. ಜಾತಿ ಹೆಸರಲ್ಲಿ ಕೀಳು ಜಾತಿ ಅಂತ ಯಾರು ಇರ್ತಾರೆ, ಯಾರು ಅಸ್ಪೃಶ್ಯ ಸಮುದಾಯದವರು ಇರ್ತಾರೆ, ದಲಿತರು ಯಾರು ಇರ್ತಾರೆ, ಅವರ ಮೇಲೆ ನಡೆಯುವ ದೌರ್ಜನ್ಯಗಳ ವಿರುದ್ಧವಾಗಿ ಏನೆಲ್ಲ ಪ್ರತಿಭಟನೆಗಳಾಗಬಹುದು, ರ್ಯಾಲಿಗಳಾಗಬಹುದು, ಅವುಗಳನ್ನು ಹತ್ತಿಕ್ಕೋದು ಇವರ ಉದ್ದೇಶ. ಯಾರ್ದೋ ಒಬ್ಬನ ಮೇಲೆ ಹಲ್ಲೆ ಆಗಿದೆ ಅಂದ್ರೆ ಯಾವ ಮಾಧ್ಯಮದಲ್ಲೂ ಪೊಲೀಸ್ ರೆಕಾರ್ಡ್ಸಲ್ಲೂ ಎಲ್ಲೂ ಅವನ ಜಾತಿ ಮೆನ್ಷನ್ ಮಾಡಿಲ್ಲ ಅಂದ್ರೆ, ಈಗ ಒಬ್ಬ ದಲಿತನ ಮೇಲೆ ಎಲ್ಲಾದರೂ ದಾಳಿ ಆದಾಗ, ಹಲ್ಲೆ ಆದಾಗ, ಅಕ್ರಮ ಆದಾಗ, ದೌರ್ಜನ್ಯ ಆದಾಗ ತಕ್ಷಣ ಆ ಸುದ್ದಿ ಹೊರಗಡೆ ಬರುತ್ತೆ. ಅಟ್ಲೀಸ್ಟ್ ದಲಿತ ಸಂಘಟನೆಗಳು ಬೀದಿಗಿಳಿತವೆ, ಪ್ರತಿಭಟನೆಗಳು ಮಾಡ್ತವೆ, ನ್ಯಾಯಕ್ಕೊತ್ತಾಯ ಮಾಡ್ತವೆ, ಮುಷ್ಕರಗಳಾಗ್ತವೆ. ಅದಕ್ಕೂ ಗೊತ್ತಾಗಬಾರ್ದು. ಯಾವನೋ ಒಬ್ಬ ಕೊಲೆಯಾದ, ಅವನು ಯಾವನು, ಅವನು ಯಾವ ಜಾತಿ, ಪೊಲೀಸವರು ಹೇಳಲ್ಲ, ರೆಕಾರ್ಡ್ಸ್ ಬರಲ್ಲ, ಅವನು ಹೆಂಗ್ ಕೊಲೆ ಆದ ಅದು ನಾವು ನೋಡ್ಕೊಳ್ತೀವಿ ಬಿಡ್ರಿ. ಇವ್ರು ತನಿಖೆ ಮಾಡೋದು ನಮ್ಗೆ ಗೊತ್ತಿಲ್ವಾ? ಪೊಲೀಸರಲ್ಲಿ ಎಷ್ಟು ಜಾತಿವಾದ ಇದೆ ಅಂತ ನಮಗೆ ಗೊತ್ತಿಲ್ವಾ? ಆವಾಗ ಸತ್ತವನು ಅಸ್ಪೃಶ್ಯ ಸಮುದಾಯದ, ದಲಿತ ಸಮುದಾಯದ ಯಾವುದೋ ಹಿಂದುಳಿದ ವರ್ಗದವನಾಗಿದ್ರೆ ಅವನ ಪರವಾಗಿ ಬರಬಹುದಾದಂತಹ ಧ್ವನಿಗಳಿಗೂ ಸಹ ಇಲ್ಲಿ ಅವಕಾಶ ಇಲ್ದಿರ ಹೋಗುತ್ತೆ. ಆಗ ಇವರಿಷ್ಟಕ್ಕೆ ಇವ್ರು ಮಾಡ್ಕೊಂಡು ಹೋಗ್ಬೋದು. ಅದು ಈ ಆದೇಶದ ಉದ್ದೇಶ. ಅವರಿಗೆ ಸಿಗುವಂತಹ ಸೌಲಭ್ಯಗಳು ಜಾತಿಯ ಕಾರಣಕ್ಕಾಗಿ ಶತಶತಮಾನಗಳಿಂದ ತುಳಿತಕ್ಕೆ ಒಳಗಾಗಿರುವಂತಹ ಸಮುದಾಯಗಳಿಗೆ ಏನೋ ವಿಶೇಷ ಸೌಲಭ್ಯಗಳನ್ನು ಕೊಡಬೇಕು ಅಂತ ಸಂವಿಧಾನಬದ್ಧವಾದ ಹಕ್ಕುಗಳಿದಾವಲ್ಲ, ಜಾತಿನೇ ಮೆನ್ಷನ್ ಮಾಡದೆ ಹೋದ್ರೆ ಆ ಹಕ್ಕುಗಳನ್ನೆಲ್ಲ ಕಿತ್ಕೊಂಡ್ಬಿಡ್ಬೋದಲ್ಲ ಸೈಲೆಂಟಾಗಿ. ಆ ಹಕ್ಕುಗಳನ್ನ ಸೈಲೆಂಟಾಗಿ ಕಿತ್ಕೊಂಡ್ಬಿಡ್ಬೋದಲ್ಲ. ಸರ್ಕಾರಿ ದಾಖಲೆಗಳೆಲ್ಲ ಹಾಕಂಗಿಲ್ಲ ಜಾತಿ ಅಂದಮೇಲೆ ಸಾಕಷ್ಟು ಸೌಲಭ್ಯಗಳು ವಂಚಿತರಾಗ್ತಾರೆ ಎಲ್ಲರಿಗೂ ಅಂತ ಹೇಳ್ಬಿಟ್ಟು ಇವ್ರು ಇವ್ರು ತಿನ್ಕೊಂಡಿರ್ಬೋದು, ಸೋಕಾಲ್ಡ್ ಮೇಲ್ಜಾತಿ ತಿನ್ಕೊಂಡಿರ್ಬೋದು. ಮತ್ತೆ ಈ ದಲಿತ ಸಮುದಾಯ, ಅಸ್ಪೃಶ್ಯ ಸಮುದಾಯಗಳು ಮತ್ತೆ ಹೋಗಿ ತಿಪ್ಪೆಗುಂಡಿಯಲ್ಲಿ ಬೀಳ್ಬೇಕು. ಅದಕ್ಕೆ ಈ ಆದೇಶಗಳು, ಅದಕ್ಕೆ ಇದು ಉದ್ದೇಶ. ಕೋರ್ಟ್ ಒಂದು ವಿಚಾರಕ್ಕೆ ಹೇಳಿದ್ರೆ ಬ್ಲಾಂಕೆಟ್ ಆರ್ಡರ್ ಹಾಕಿ ಎಲ್ಲ ಪ್ರಕರಣಗಳಿಗೂ, ಎಲ್ಲ ಇಡೀ ರಾಜ್ಯಕ್ಕೆ ಎಲ್ಲ ವಿಚಾರಕ್ಕೂ ಸಹ ಅನ್ವಯ ಆಗಂಗೆ ಆದೇಶ ಹೊರಡಿಸಿರೋದ್ರ ಹಿಂದೆ ಇರುವಂತಹ ಕುತಂತ್ರ ಅಷ್ಟೇನೆ, ಇನ್ನೇನಿಲ್ಲ.
ಒಂದು ರೀತಿ ದಲಿತರ ಮೇಲೆ, ಅಸ್ಪೃಶ್ಯ ಸಮುದಾಯಗಳ ಮೇಲೆ ನಡೆಯುವಂತಹ, ಹಿಂದುಳಿದ ವರ್ಗಗಳ ಮೇಲೆ ನಡೆಯುವಂತಹ ದೌರ್ಜನ್ಯಗಳೇನಿದೆ ಅದನ್ನ ಲೀಗಲೈಸ್ ಮಾಡೋದಿಲ್ಲಿ. ಅವ್ರು ಯಾರು ಏನಾಗಿದೆ ಅಂತ ಗೊತ್ತಾಗಿದ್ರೆ ಆಯಾ ಜಾತಿಯವರಾದ್ರೂ ಅಟ್ಲೀಸ್ಟ್ ಪ್ರತಿಕ್ರಿಯೆ ಕೊಡ್ತಾರಲ್ಲ, ಅಷ್ಟು ಇಲ್ಲಾಂದ್ರೆ ಸುಮ್ಮನೆ ಆಗ್ಬಿಡ್ತಾರೆ. ಯಾರೋ ಕೊಲೆ ಆದ್ರಂತೆ, ಯಾರೋ ರೇಪ್ ಆದ್ರಂತೆ, ಸೊ what ಅನ್ಬಿಟ್ಟು ಎಲ್ಲರೂ ಸುಮ್ಮನೆ ಇರ್ತಾರಲ್ಲ. ಆಮೇಲೆ ಅವ್ರು ಇಷ್ಟಕ್ಕೆ ಬಂದಂಗೆ ಮಾಡ್ಕೋಬೋದು. ಮಧ್ಯರಾತ್ರಿಯಲ್ಲಿ ಹೆಣ್ಮಕ್ಳನ್ನ ತಗೊಂಡೋಗಿ ಪೊಲೀಸರೇ ಸುಟ್ಟಾಕ್ಬೋದು. ಅಂತಹ ಪ್ರಕರಣಗಳನ್ನ ಆರಾಮಾಗಿ ಮಾಡ್ಕೊಂಡಿರ್ಬೋದು. ಯಾವ ಪ್ರತಿರೋಧನೂ ಬರಲ್ಲ, ಯಾವ ಪ್ರತಿಭಟನೆಯೂ ಇರಲ್ಲ, ಯಾರು ಪ್ರಶ್ನೆನೂ ಕೇಳಲ್ಲ. ಸಂಕಷ್ಟದಲ್ಲಿರೋರಿಗೆ ನೆರವಿಗೂ ಯಾರು ಬರೋಕ್ಕಾಗೋದಿಲ್ಲ. ಅಂತಹ ಸನ್ನಿವೇಶ ಕ್ರಿಯೇಟ್ ಮಾಡೋದಕ್ಕೇನೆ ಈ ಪಟ್ಟಿ ಮಾಡ್ಕೊಂಡು. ಅಷ್ಟು ಬಿಟ್ರೆ ಇದು ದೊಡ್ಡ ಡ್ರಾಮಾ ಅನ್ನೋದು ಬಿಟ್ರೆ ಇದರಲ್ಲಿ ಸದುದ್ದೇಶ ಅನ್ನುವಂಥದ್ದು ಲವಲೇಶನೂ ಇಲ್ಲ. ಯಾಕೆಂದ್ರೆ ಹಿಂದೂ ಧರ್ಮ ಅಂದ ತಕ್ಷಣನೇ ಹೆಜ್ಜೆ ಹೆಜ್ಜೆಗೂ ಜಾತಿನೇ. ನೀವು ದೇವಸ್ಥಾನಕ್ಕೆ ಹೋದ್ರೂ ಜಾತಿನೇ, ಹೋಟೆಲ್ಗೆ ಹೋದ್ರೂ ಜಾತಿನೇ, ಎಲ್ಲಿಗೆ ಹೋದ್ರೂ ಜಾತಿನೇ, ಆಫೀಸುಗಳಲ್ಲೂ ಜಾತಿನೇ, ಗೌರ್ಮೆಂಟ್ ಆಫೀಸಲ್ಲೂ ಜಾತಿನೇ. ಅದು ಯಾವ ಗೌರ್ಮೆಂಟ್ ಆಫೀಸ್ ಆದರೂ ಆಗಿರಲಿ, ಪೊಲೀಸ್ ಸ್ಟೇಷನಲ್ಲೂ ಜಾತಿನೇ. ಎಲ್ಲ ಜಾತಿ ಆಧಾರಿತವಾಗಲೇ ಅಲ್ಲಿ ಅವ್ರಿಗೆ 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 ಏನೇನು ಮಾಡಬೇಕೋ ಅದನ್ನು ಮಾಡ್ತಾನೆ ಇರ್ತಾರೆ, ಸೈಲೆಂಟಾಗಿ ಮಾಡ್ತಾನೆ ಇರ್ತಾರೆ. ಈ ರೀತಿ ಇನ್ನು ಜಾತಿನ ಕಂಪ್ಲೀಟ್ ಆಗಿ ಇದು ಮಾಡಿಬಿಟ್ಟಿದೀವಿ ಅಂತಂದ್ರೆ ಪಾಪ ಯಾರಿಗೇನು ಅನ್ಯಾಯ ಆದರೂ ಸಹ ಆಯಾ ಸಮುದಾಯಗಳು ಮುಂದೆ ಬಂದು ಸಹಾಯ ಮಾಡೋದಕ್ಕೂ ಸಹ ಗೊತ್ತಿಲ್ಲದೆ ಹೋಗ್ಲಿ ಅಂತ ಈ ಪಟ್ಟಿ ಅಷ್ಟೆ. ಇದೊಂದು ಡ್ರಾಮಾ, ಇದೊಂದು ಷಡ್ಯಂತ್ರ. ಇದರ ವಿರುದ್ಧ ಉತ್ತರ ಪ್ರದೇಶದಲ್ಲಿ ಈಗ ವಿಪಕ್ಷಗಳು ಮುಗಿಬಿದ್ದಿದ್ದಾವೆ. ಇದೊಂದು ನಾನ್ಸೆನ್ಸ್ ಆರ್ಡರ್ ಅಂತ, ಅದು ಕ್ಯಾನ್ಸಲ್ ಮಾಡಬೇಕು ಅಂತ ಅವರೆಲ್ಲರೂ ಸಹ ಒತ್ತಾಯಿಸ್ತಿದ್ದಾರೆ. ದಲಿತ ಸಂಘಟನೆಗಳು ಸಹ ಜೋರಾಗಿ ಇದರ ವಿರುದ್ಧ ಧ್ವನಿಯನ್ನು ಎತ್ತುತ್ತಾ ಇದ್ದಾವೆ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಇನ್ನೂ ಈ ಥರದ ಕುತಂತ್ರಗಳು, ಷಡ್ಯಂತ್ರಗಳನ್ನ ಯಾವೆಲ್ಲ ನೆಪ ಒಡ್ಡಿ ಇವರುಗಳು ಮಾಡ್ತಾರೆ, ಏನೇನು ಆಗತ್ತೆ ಅಂತ ಮುಂದೇನಾದ್ರೂ ಆದರೆ ನಿಮ್ಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಸೊ ಇಂತಹದೇ ವಿಶೇಷ ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ bhagyanarayanaboggavarapu.